ಬೆಂಗಳೂರಿನಿಂದ ಹೊರಹೋಗುವ ಹಾಗೂ ಒಳಬರುವ ಜನರಿಗೂ ಸಾಕಷ್ಟು ಅನುಕೂಲ ಆಗುವ ಬಹುನಿರೀಕ್ಷಿತ ಸಬ್ ಅರ್ಬನ್ ರೈಲು ಯೋಜನೆಗೆ ಬ್ರೇಕ್ ಬಿದ್ದಿದೆ. ನಮ್ಮ ಮೆಟ್ರೋ ಮಾದರಿಯಲ್ಲೇ ಸಬ್ ಅರ್ಬನ್ ರೈಲು ನಗರದ ಜನರಿಗೆ ಸಹಕಾರಿಯಾಗುವ ಭರವಸೆಯೂ ಇದೆ. ಬೆಂಗಳೂರಿನ ಡ್ರೀಮ್ ಪ್ರಾಜೆಕ್ಟ್ ಅಂದ್ರೆ ಅದು ಸಬ್ ಅರ್ಬನ್ ರೈಲು. ಆದರೆ ಈ ಡ್ರೀಮ್ ಕಮ್ ಟ್ರೂ ಆಗೋ ಯಾವ ಲಕ್ಷಣನೂ ಕಾಣಿಸ್ತಿಲ್ಲ. ಯಾಕಂದ್ರೆ ಈ ಯೋಜನೆ ಹಳ್ಳ ಹಿಡಿದಿದೆ. ಪಿಎಂ ಮೋದಿ ಕೊಟ್ಟಿದ್ದ ಡೆಡ್ಲೈನ್ ಕೊನೆಗೊಂಡಿದೆ. ಗುತ್ತಿಗೆ ಸಂಸ್ಥೆಯು ಹಿಂದಕ್ಕೆ ಸರಿದಿದೆ. ಹಾಗಾದ್ರೆ ಸಿಲಿಕಾನ್ ಸಿಟಿ ಪಾಲಿಗೆ ವರದಾನ ಆಗಬೇಕಿದ್ದ ಯೋಜನೆಯ ಮುಂದಿನ ಹಾದಿ ಏನು? ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಈಗ ಬೆಂಗಳೂರಿನಲ್ಲಿ ಸಬ್ ಅರ್ಬನ್ ರೈಲು ಸಂಚಾರ ಆರಂಭವಾಗಬೇಕಿತ್ತು. 4 ಕಾರಿಡಾರ್ಗಳ ಪೈಕಿ ಬೈಯಪ್ಪನಹಳ್ಳಿ ಟು ಚಿಕ್ಕಬಾಣಾವರದ ಹಾಗೂ ಹಿಲಲಿಗೆಯಿಂದ ರಾಜನಕುಂಟೆಯ 2025ರ ಅಕ್ಟೋಬರ್ ಒಳಗೆ ಸಂಚಾರಕ್ಕೆ ಶರವೇಗ ಸಿಗಬೇಕಿತ್ತು. ಆದರೆ ಯೋಜನೆಗೆ ಬೇಕಾದ ಭೂಮಿಯನ್ನ ಕೊಡುವಲ್ಲಿ K-RIDE ಹಾಗೂ ರಾಜ್ಯ ಸರ್ಕಾರ ವಿಫಲವಾದ ಪರಿಣಾಮ ಬಹುನಿರೀಕ್ಷಿತ ಯೋಜನೆಗೆ ಬ್ರೇಕ್ ಬಿದ್ದಿದೆ. ಒಟ್ಟು 148 ಕಿಲೋಮೀಟರ್ ಉದ್ದದ ಸಬ್ ಅರ್ಬನ್ ರೈಲು ಯೋಜನೆಯಿಂದ ಬೆಂಗಳೂರು ಟ್ರಾಫಿಕ್ ಸಮಸ್ಯೆ ಕಡಿಮೆಯಾಗುವ ನಿರೀಕ್ಷೆ ಇದೆ. ಬೆಂಗಳೂರಿನಿಂದ ಹೊರಹೋಗುವ ಹಾಗೂ ಒಳಬರುವ ಜನರಿಗೂ ಸಾಕಷ್ಟು ಅನುಕೂಲ ಆಗುವ ಲೆಕ್ಕಾಚಾರ ಇದೆ. ನಮ್ಮ ಮೆಟ್ರೋ ಮಾದರಿಯಲ್ಲೇ ಸಬ್ ಅರ್ಬನ್ ರೈಲು ನಗರದ ಜನರಿಗೆ ಸಹಕಾರಿಯಾಗುವ ಭರವಸೆಯೂ ಇದೆ. ಆದರೆ ಈಗ K-RIDE ಮತ್ತು ಸರ್ಕಾರದ ನಿರ್ಲಕ್ಷ್ಯದಿಂದ ಕನಸಿನ ಪ್ರಾಜೆಕ್ಟ್ ಹಳ್ಳ ಹಿಡಿಯುವತ್ತ ಸಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಎನಿವೇ, L&T company ಹಿಂದೆ ಸರಿದಿರುವುದರಿಂದ K-RIDE ಮರು ಟೆಂಡರ್ಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದೆ. ಸಬ್ ಅರ್ಬನ್ ಯೋಜನೆ ಪೂರ್ಣಗೊಳಿಸಲು ಮತ್ತೊಮ್ಮೆ ಟೆಂಡರ್ ಆಹ್ವಾನಿಸಲು ತಯಾರಿ ನಡೆಸಿದ್ದು, ಹೊಸ ಟೆಂಡರ್ ಪ್ರಕ್ರಿಯೆ ಮುಗಿದು ಸ್ಥಗಿತಗೊಂಡಿರುವ ಕಾಮಗಾರಿ ಆರಂಭವಾಗುವುದು ಇನ್ನಷ್ಟು ವಿಳಂಬವಾಗಬಹುದು. ಹಾಗಾಗಿ ಸದ್ಯಕ್ಕೆ ಸಬ್ ಅರ್ಬನ್ ಪ್ರಾಜೆಕ್ಟ್ ಮುಗಿಯದ ಅಧ್ಯಾಯ.